SBI ಬ್ಯಾಂಕ್ನಲ್ಲಿ 8 ಕೋಟಿ ನಗದು ದರೋಡೆ. ಮಿಲಿಟರಿ ಸಮವಸ್ತ್ರದಲ್ಲಿ ಬ್ಯಾಂಕ್ ದರೋಡೆ. ದುಷ್ಕರ್ಮಿಗಳ ಪತ್ತೆಗೆ 8 ತನಿಖಾ ತಂಡ ರಚನೆ. ವಿಜಯಪುರ ಜಿಲ್ಲೆಯ ಚಡಚಣದ SBI ಬ್ಯಾಂಕ್ನಲ್ಲಿ ಭಾರೀ ದರೋಡೆ ನಡೆದು ಜನರಲ್ಲಿ ಆತಂಕ ಉಂಟಾಗಿದೆ. ಬರೋಬ್ಬರಿ 8 ಕೋಟಿ ನಗದು ಮತ್ತು 50 ಕೆಜಿಗೂ ಹೆಚ್ಚು ಚಿನ್ನ ದೋಚಲ್ಪಟ್ಟಿದೆ. ಸಂಜೆ 6:30 ಸುಮಾರಿಗೆ ಪಿಸ್ತೂಲ್ ಮತ್ತು ಮಾರಕಾಸ್ತ್ರಗಳೊಂದಿಗೆ ಬಂದ 5ಕ್ಕೂ ಹೆಚ್ಚು ಮುಸುಕುಧಾರಿ ದರೋಡೆಕೋರರು ಬ್ಯಾಂಕ್ಗೆ ನುಗ್ಗಿ ಮಿಲಿಟರಿ ಮಾದರಿಯ ಸಮವಸ್ತ್ರ ಧರಿಸಿ ಸಿಬ್ಬಂದಿಯನ್ನು ಎದುರಿಸಿದ್ದಾರೆ. ಬಳಿಕ ಮ್ಯಾನೇಜರ್, ಕ್ಯಾಶಿಯರ್ ಹಾಗೂ ಸಿಬ್ಬಂದಿ ಕೈಕಾಲು ಕಟ್ಟಿ ರೂಮ್ನಲ್ಲಿ ಕೂಡಿಹಾಕಿ ನಗದು ಹಾಗೂ ಚಿನ್ನಾಭರಣವನ್ನು ಕೊಂಡೊಯ್ದಿದ್ದಾರೆ. ದರೋಡೆಗೆ ಬಳಸಿದ ಕಾರು KA 24 DH 2456 ಸಂಖ್ಯೆದು ಅಂತ ಮಾಹಿತಿ ಸಿಕ್ಕಿದೆ. ಅದರ ಚಿತ್ರ ಕೂಡ ಲಭ್ಯವಾಗಿದೆ. ಬಳಿಕ ಬೇರೆ ವಾಹನದಲ್ಲಿ ಪರಾರಿಯಾಗಿರುವ ಸಾಧ್ಯತೆ ವ್ಯಕ್ತವಾಗಿದೆ. ಸೊಲ್ಲಾಪುರ ಜಿಲ್ಲೆಯ ಹುಲಿಜಂತಿ ಗ್ರಾಮದ ಮಾರ್ಗದಲ್ಲಿ ಕುರಿಗಳಿಗೆ ಡಿಕ್ಕಿ ಹೊಡೆದಾಗ ಗ್ರಾಮಸ್ಥರು ಪ್ರಶ್ನಿಸಿದಾಗ ಕಾರ್ನಲ್ಲಿದ್ದ ದರೋಡೆಕೋರರು ಪಿಸ್ತೂಲ್ ತೋರಿಸಿ ಬೆದರಿಸಿದ್ದಾರೆ ಎಂಬ ಮಾಹಿತಿ ದೊರಕಿದೆ. ಇದರಿಂದ ದರೋಡೆಕೋರರು ಮಹಾರಾಷ್ಟ್ರದತ್ತ ಪರಾರಿಯಾಗಿದ್ದಾರೆ ಎಂಬ ಅನುಮಾನ ಬಲವಾಗಿದೆ. ಘಟನೆಯ ನಂತರ ಪೊಲೀಸರು ಬ್ಯಾಂಕ್ನಲ್ಲಿ ಪರಿಶೀಲನೆ ನಡೆಸಿ ಸಿಸಿ ಕ್ಯಾಮೆರಾ ಹಾಗೂ ಹಾರ್ಡ್ ಡಿಸ್ಕ್ ವಶಕ್ಕೆ ಪಡೆದಿದ್ದಾರೆ. ಜೊತೆಗೆ ಬ್ಯಾಂಕ್ ಸುತ್ತಮುತ್ತಲಿನ ರಸ್ತೆಗಳಲ್ಲಿರುವ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲನೆ ಮಾಡಲಾಗ್ತಿದೆ. ಕೆಲವೇ ತಿಂಗಳ ಹಿಂದೆ ಮನಗುಳಿಯ ಕೆನರಾ ಬ್ಯಾಂಕ್ನಲ್ಲೂ ಕಳ್ಳತನ ನಡೆದಿತ್ತು. ಅದೇ ಜಿಲ್ಲೆಯಲ್ಲೇ ಮತ್ತೊಂದು ದರೋಡೆ ನಡೆದಿರುವುದು ಸಾರ್ವಜನಿಕರಲ್ಲಿ ಭಯದ ವಾತಾವರಣವನ್ನು ಉಂಟು ಮಾಡಿದೆ. ಇನ್ನು ಈಗಾಗಲೇ ದುಷ್ಕರ್ಮಿಗಳ ಪತ್ತೆಗೆ 8 ತನಿಖಾ ತಂಡ ರಚನೆ ಮಾಡಿರೋದಾಗಿ SP Lakshman Nimbargi ತಿಳಿಸಿದ್ದಾರೆ. ಯಾರ ಖತರ್ನಾಕ್ ಕಳ್ಳರು ವಿಜಯಪುರದ ಮೇಲೆ ಕಣ್ಣಿಟ್ಟವ್ರೆ. ಬಟ್ ಕಾಲ್ಗೆ ಗುಂಡು ಹೊಡೆದು ನೆಕ್ಸ್ಟು ಎಲ್ಲೂ ಹೋಗ್ದಾಗ ಮಾಡ್ಬೇಕು ಅವ್ರಿಗೆ. ಬಣ್ಣನ ಮಕ್ಕಳು ಪೊಲೀಸರು ಆ್ಯಕ್ಷನ್ ತಗೋಬೇಕು ಇವಾಗ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.